ಬೆಳಗಾವಿಯ ದೇಸೂರು ಗ್ರಾಮದ ಕೆವಿಜಿ ಶಾಖೆಯ ವ್ಯವಸ್ಥಾಪಕ ಶ್ರೀಮತಿ ತುಮ್ಮಪುಡಿ ಸತ್ಯಸಿಂಧು ಇವರಿಗೆ ಜನರಲ್ ಮ್ಯಾನೇಜರ್ ಸತೀಶ್ ಆರ್ ಮತ್ತು ಚೀಫ್ ಮ್ಯಾನೇಜರ್ ಎಸ್ಎನ್ ನಾಯ್ರಿ ಎಂಬುವರು ಜಾತಿ ನಿಂದನೆ ಹಾಗೂ ಇನ್ನಿತರೆ ಕಿರುಕುಳ ನೀಡಿದ್ದನ್ನ ಖಂಡಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ ಧಾರವಾಡ ಕೆವಿಜಿಯ ಪ್ರಧಾನ ಕಚೇರಿಯ ಅಧ್ಯಕ್ಷರಿಗೆ ಮನವಿ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ದಲಿತ ಮುಖಂಡ ರಮೇಶ್ ಮಾದರ್, ಈಗಾಗಲೇ ಬೆಳಗಾವಿಯ ಮಾರ್ಕೆಟ್ ಪೊಲೀಸ್ ಠಾಣೆಯಲ್ಲಿ ಮಾರ್ಚ್ ಮೂರರಂದು ದೂರು ದಾಖಲಾಗಿದ್ದು, ಇನ್ನೂವರೆಗೂ ಯಾವುದೇ ಪ್ರಯೋಜನ ಆಗದೆ ನೊಂದ ಮಹಿಳೆಗೆ ನ್ಯಾಯ ದೊರಕಿಸಿಕೊಟ್ಟಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಕೂಡಲೇ ತಪ್ಪಿತಸ್ಥ ಅಧಿಕಾರಿಗಳನ್ನು ಅಮಾನತು ಮಾಡಿ, ಜಾತಿ ನಿಂದನೆ ಮಾಡಿ ಮಾನಸಿಕವಾಗಿ ಕಿರುಕುಳ ನೀಡಿದ ಅಧಿಕಾರಿಗಳಿಗೆ ತನಿಖೆಗೆ ಒಳಪಡಿಸಬೇಕು ಹಾಗೂ ಇನ್ನು ಮುಂದೆ ಯಾವುದೇ ದಲಿತ ನೌಕರರಿಗೆ ಮಾನಸಿಕ ಕಿರುಕುಳ ಆಗದಂತೆ ಕ್ರಮ ವಹಿಸಬೇಕೆಂದು ಆಗ್ರಹಿಸಿದರು.
ಮತ್ತು ನಾಯರ್ ಅಂತೇಳಿ ಆ ಎಮ್ಮಳಿಗೆ ಉದ್ದೇಶಪೂರ್ವಕವಾಗಿ ಏನಾದರೂ ಆ ಕೇಸ್ ಅಂತೇಳಿ ಈ ಥರ ಕಿರುಕುಳ ಕೊಟ್ಟರು. ಅವ್ರ ಮೇಲೆ ತಾವು ತಮ್ಮ ದೃಷ್ಟಿನೊಳಗೆ ಏನು ಗೊತ್ತದ ಗೊತ್ತದ ಸರ್ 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 ಗೊತ್ತದ ಅಲ್ಲ.
ಬೇಕು, ಏನು ಮಾತಾಡಬಾರ್ದು ಅಂತ ಗೊತ್ತಿರುತ್ತೆ.
ಇನ್ನೊಂದು ನಾವೆಲ್ಲರೂ ಅಲ್ಲಲ್ಲ ಸರ್, ಸಾಹೇಬ್ರ, ಜಗಳಾಡ್ಲಿಕ್ಕೆ ಅಲ್ಲ ಅಲ್ಲ ನೀವು ಕ- ಅಧಿಕಾರಿಗಳಲ್ಲಿ ನಾವು ಜಗಳಾಡೋದಿಲ್ಲ.
ಜಗಳೋದು ಬೇಡ, ನಾ ಹೇಳೋದು ಕೇಳ್ರಿ. ನೀವೇನು ಕೊಟ್ಟಿದ್ದೀರಿ?
ನಮ್ಮೊಂದು ಮನವಿ ಅಲ್ಲಲ್ಲ ಸರ್, ನಮಗೊಂದು ಮನವಿ ಏನಂತಂದ್ರೆ, ನಾವು ಆ ಎರಡು ಜನಗಳ
ನಿಮ್ಗಿಂತನೂ ಜಾಸ್ತಿ ನಮ್ಗೆ
ಅಮಾನತ್ ಮಾಡ್ಬೇಕ್ರಿ ಸರ್ ತಾವು.
ಮೇಲೆ ಏನು ಆಕ್ಷನ್ ತಗೋತೀರಿ? ಯಾಕಂತಂದ್ರೆ ಇವತ್ತು ಆ, ಸ್ವಲ್ಪ ಆದ್ರೂ ಅವ್ರಿಗೊಂದು ಸೋಕಾಸ್ ನೋಟಿಸ್ ಅವ್ರು ಕೊಡ್ಬೋದಿತ್ತಲ್ಲ. ಆ ಎಮ್ಮಳಿಗೆ ಏನು ಅಂದಿದ್ದು ನಿಜಾನೋ ಅಲ್ಲಲ್ಲ ಕೋರ್ಟ್ ಅಲ್ಲ, ಮತ್ತ ಆ ಎರಡು ಜನಗಳಿಂದ ಆ ಎಮ್ಮಳಿಗೆ ಮತ್ತು ಜೀವ ಬೆದರಿಕೆ, ಆ ಕೇಸ್ ಹಿಂತಕೋತೀಯ ಇಲ್ಲ ಇಲ್ಲ ಅಂದ್ರೆ ನೀನು ಬಿಡಲ್ಲ ಅಂತೇಳಿ ನಾವು ನಾಳೆ ಮತ್ತೆ ಕಾನೂನು.
ಅದೆಲ್ಲ ನೋಡ್ರಿ, ಕೋರ್ಟ್ನಲ್ಲಿದೆ. ಕೋರ್ಟ್ನಲ್ಲಿ ಏನು ಬರ್ತದೆ ನೋಡುವ. ಈ ಥರ ಅಲ್ಲಿ ಯಾರೂ ಹೇಳಿಲ್ಲ.